ನಾಲ್ಕನೇ ತರಗತಿಗೆ ಓದುತ್ತಿದ್ದೇನೆ. ಇದೇ ಮೊದಲನೇ ಸಲ.
ಸಮಾಧಾನ, ನಾನ್ ನನ್ನ ಹೆಸರು ಹೇಳೋದ್ ಬೇಡ್ವಾ? ನನ್ನ ಹೆಸರು ರಾಮ್ ನಾರಾಯಣ್. ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇದ್ದೀನಿ. ಇದು ಮೊದಲನೇ ಸಲ.
ಇರೋ ಇರೋ, ನೀವೆಲ್ಲ ನಿಮ್ಮ ಹೆಸರು ಹೇಳಿದ್ರೆ ನಾವೆಲ್ಲರೂ ನಮ್ಮ ಹೆಸರು ಹೇಳೋದ್ ಬೇಡವಾ? ಇವನ ಹೆಸರು ನೀಕ್ಷಿತ್, ಇವನು UKG ಅಲ್ಲಿ ಓದ್ತಾ ಇದ್ದಾನೆ. ಇವಳ ಹೆಸರು ಅನ್ವಿತಾ, ಇವಳು ಥರ್ಡ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇದ್ದಾಳೆ. ಇವಳ ಹೆಸರು ರಿತು, ಇವಳು ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇದ್ದಾಳೆ. ಆಮೇಲೆ ನನ್ನ ಹೆಸರು ಹಿತೇಶ್, ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇದ್ದೀನಿ. ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಒಂದ್ ವಿಷಯನ ಕ್ಲಾರಿಫೈ ಮಾಡ್ತೀನಿ. ಅದೇನಂದ್ರೆ, ಇದೇ ಮೊದಲನೇ ಸಲ ನಾವ್ ಇಷ್ಟು ದೊಡ್ಡ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರೋದು. ಏನನ್ನ ಸಣ್ಣ ಪುಟ್ಟ ತಪ್ಪಾದ್ರೆ ನಮ್ಗೇನು ಪನಿಷ್ಮೆಂಟ್ ಕೊಡ್ಬೇಡಿ. ಯಾರು ಕೊಡ್ಬೇಕಂದ್ರೆ
ಅಲ್ಲಿದ್ದಾರಲ್ಲ ನಮ್ ಪೇರೆಂಟ್ಸು, ಅವ್ರಿಗೆ ಕೊಡಿ. ಯಾಕಂದ್ರೆ ನಮ್ ಸ್ಕ್ರಿಪ್ಟ್ ಬರ್ದಿರೋದು ಅವರೇ.
ಏ, ಯಾಕ್ರೋ ಇಬ್ರು ಅಪಶಕುನ ನುಡಿತಿದ್ದೀರಾ? ನಿಮಗ್ ಸ್ಕೂಲಲ್ಲಿ ಹೇಳ್ಕೊಟ್ಟಿಲ್ವಾ? ಯಾವ್ದೇ ಒಂದ್ ಪ್ರೋಗ್ರಾಮ್ ಮಾಡೋಕ್ಕಿಂತ ಮುಂಚೆ ಒಂದ್ ಗಣಪತಿ ಸ್ತೋತ್ರ ಹೇಳ್ಬೇಕು, ಅವಾಗೇನು ಆಗಲ್ಲ.
ಹೌದಾ? ಯಾವ ಶ್ಲೋಕ?
ಅದೇ ವಕ್ರತುಂಡ.
ಸರಿ, ಈಗ ಸ್ಟಾರ್ಟ್ ಮಾಡೋಣ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಸರಸ್ವತಿ
ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಈಗ ಪ್ರೇಯರ್ ಆಯ್ತಲ್ಲ, ಮುಂದೆ ಏನ್ ಮಾಡೋದು?
ಮುಂದೇನು, ನಾವೇ ಪ್ರೋಗ್ರಾಮ್ ನಡೆಸ್ಕೊಡ್ಬೇಕು.
ನಾವ್ ಪ್ರೋಗ್ರಾಮ್ ನಡ್ಸ್ಕೊಡ್ಬೇಕಾ? ಯಾಕೆ, ಅನುಶ್ರೀ ಅಕ್ಕ ಬಂದಿಲ್ವಾ?
ನಿಮ್ಗೆಲ್ಲ ಡೈರೆಕ್ಟರ್ ಪ್ಲಾನ್ ಏನು ಗೊತ್ತಿಲ್ವಾ? ಅನುಶ್ರೀ ಅಕ್ಕಗಂದ್ರೆ 5 ಲ್ಯಾಕ್ಸ್, ನಮಗ್ ಬರೀ 5 ಸ್ಟಾರ್.
ಅದಕ್ಕೇನಾ ಡೈರೆಕ್ಟರ್ ಬಂದಿದ ತಕ್ಷಣ 5 ಸ್ಟಾರ್ ಕೊಟ್ಟಿದ್ದು?
ಓ.
ಸರಿ, ನಿಮ್ಮೆಲ್ಲರಿಗೂ A For Anand ಬಗ್ಗೆ ಏನ್ ಗೊತ್ತು?
ನಂಗೆಲ್ಲ ಗೊತ್ತು. Shivarajkumar sir hero, Geetha Shivarajkumar madam producer, Roman Srini ಅವ್ರು ಡೈರೆಕ್ಟರ್.
ಅದೆಲ್ಲ ಗೊತ್ತಿರೋ ವಿಷಯನೇ, ಗೊತ್ತಿಲ್ದಿರೋದ್ ಏನನ್ನ ಇದ್ರೆ ಹೇಳು.
ನಿಮ್ ಯಾರಿಗೂ ಗೊತ್ತಿಲ್ಲ, ನಂಗೆ ಇಡೀ ಕಥೆನೇ ಗೊತ್ತು. ಮತ್ ನಾನ್ ಡೈರೆಕ್ಟರ್ ಕೇಳ್ದಾಗ ಹೇಳೇ ಇಲ್ಲ. ಯಾಕಂದ್ರೆ ನಾನು ಹೀರೋಯಿನ್ ಅಲ್ವಾ, ಅದಕ್ಕೆ ನಾನ್ ಕೇಳಿದ ತಕ್ಷಣ ಹೇಳಿದ್ರು.
ಹೌದಾ? ಏನ್ ಸ್ಟೋರಿ?
ಆನಂದ್ ಅವರು ಹಳ್ಳಿಯಲ್ಲಿರ್ತಾರೆ. ಅವ್ರಿಗೆ ಕೆಲ್ಸ ಬೇಕು ಅಂತ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಲ್ಲಿ ಅವ್ರು ಟೀಚರ್ ಕೆಲಸ ಮಾಡ್ತಾ ಇರ್ತಾರೆ. ಆನಂದ್ ಅವ್ರಿಗೆ ಎಲ್ರು ಪ್ರಾಬ್ಲಮ್ಸ್ ಕೇಳ್ತಾ ಇರ್ತಾರೆ.
ಆಗ ಆನಂದ್ ಅವ್ರಿಗೆ ಕೋಪ ಬಂದು ಅವ್ರು ರೌಡಿಯಾಗಿ ಎಲ್ರಿಗೂ ಡಿಶುಮ್ ಡಿಶುಮ್ ಮಾಡ್ಬಿಡ್ತಾರೆ.
ಆಮೇಲೆ ಲಾಸ್ಟ್ ಅಲ್ಲಿ ಅವ್ರ ತಾಯಿಗ್ ಬಳೆ ಕೊಡ್ತಾರೆ ತಾನೇ?
ಇದೆಲ್ಲ ನಿಮ್ಗೆ ಗೊತ್ತಾ? ಇದೆಲ್ಲ ಜೋಗಿ ಕತೆ ತಾನೇ? ಅವಾಗ ನೀವು ಹುಟ್ಟಿರ್ಲಿಲ್ಲ ಅಲ್ವಾ, ಅದಕ್ಕೆ ಹೇಳ್ದೆ.
ನಿಮ್ನೆಲ್ಲ ಕೇಳಿದ್ರೆ ಹಿಂಗೆ ತಪ್ಪ ತಪ್ಪಾಗಿ ಕೇಳ್ತೀರಾ. ನಾನು ಹೋಗಿ ಡೈರೆಕ್ಟರ್ ಸರ್ನೇ ಕೇಳ್ತೀನಿ. ಡೈರೆಕ್ಟರ್ ಸರ್, ಕತೆ ಏನು ಹೇಳಿ sir.
Okay sir, thank you, thank you very much. Extraordinary, thank you. ಒಂದು ಇನ್ನೊಂದು ರೌಂಡ್, ತುಂಬಾ ದೊಡ್ಡ round of applause all the kids.
ಇದು ಮೊಬೈಲ್ ಹಾಕಿ ಬಗ್ಬೇಕು ನೀನು.
ನಮಸ್ಕಾರ ಎಲ್ರಿಗೂ, ಶುಭೋದಯ.
ಮೊಬೈಲ್ ಹಾಕಿ ಬಗ್ಬೇಕು.
ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೂ, ನನ್ನ ಸ್ನೇಹಿತರಿಗೂ, ಗಣ್ಯರಿಗೂ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು A for Anand ಚಿತ್ರದ ಮುಹೂರ್ತ ಸಮಾರಂಭ. ಆಕ್ಚುಲಾಗಿ A for Anand ಈ ಚಿತ್ರದ ಐಡಿಯಾ ಬೇಸಿಕ್ಲಿ ಶುರುವಾಗಿದ್ದೆ ಗೀತಕ್ಕನಿಂದ. ನಾವು ಶೂಟಿಂಗ್ ಮಾಡ್ತಾ ಇದ್ವಿ. ಅವಾಗ ಗೀತಕ್ಕ ಕರೆದುಬಿಟ್ಟು ಇದರ ಒಂದು ಐಡಿಯಾ ಮಾಡಬೇಕು, ಮಾಡ್ಬೋದಾ, ಈ ಥರದ್ದು ಒಂದು ನೀವೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಶಿವಣ್ಣ ಮೇಲೆ ಗೀತಕ್ಕ ಹೇಳಿದ್ರು. ತುಂಬಾ ದೊಡ್ಡ ಜವಾಬ್ದಾರಿ ಅದು. And thank you so much ಗೀತಕ್ಕ and Shivanna, ಇದರ ಒಂದು ದೊಡ್ಡ ಜವಾಬ್ದಾರಿನ ನನಗೆ ಕೊಟ್ಟಿದ್ದಕ್ಕೆ. Truly honoured and blessed. ಈ ಥರ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you so much. And ಹಾಗಾಗಿ ಈ A for Anand ಒಂದು ಮುದ್ದಾದ ಒಂದು ಒಳ್ಳೆ ಅದ್ಭುತವಾದ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಶುರುವಾಗಿದ್ದು. ಸೊ ಆ ಟೈಟಲ್ ಕೂಡ ಇಡಬೇಕಾದ್ರೆ ಸಾಕಷ್ಟು ಟೈಟಲ್ಗಳನ್ನ ಯೋಚನೆ ಮಾಡಿದ್ವಿ. ಅದೆಲ್ಲರೂ ಮಕ್ಕಳು ಹೇಳ್ಬೇಕಾದ್ರೆ A for apple ಅಂತ ಏನ್ ಶುರು ಮಾಡ್ತಾರಲ್ವಾ, ಸೊ ನಾವು ಒಂದು ಐಡಿಯಾ ಅನ್ಕೊಂಡ್ವಿ, ಶಿವಣ್ಣನ ಮೊದಲನೇ ಸಿನಿಮಾ ಆನಂದ್, ಸೊ ಅದು ಎ ಇಂದಾನೆ ಶುರುವಾಗುತ್ತೆ. ಸೊ A for Anand, ಮಕ್ಕಳಾದ A for Anand ಅಂತ ಒಂದೆಲ್ಲ ಒಂದು ಸ್ಕೂಲಲ್ಲಿ ಮಾಡ್ತಾರೆ, ಅದಕ್ಕೊಂದು ಹಿಂದಿನ ಒಂದು ಕಾನ್ಸೆಪ್ಟ್, ಅದು ಏನಕ್ಕೆ A for Anand ಅಂತ ಟೈಟ್ಲ್ ಬರುತ್ತೆ ಅನ್ನತ್ತೆ ಒಂದು ಕಥೆಯಲ್ಲಿ ಒಳಗಡೆ, ಕತೆ ಒಳಗಡೆ ಒಂದು ಸೀಕ್ವೆನ್ಸ್ ಬಂದು ಅದು ಕತೆ ಆಗಿ ಫಾರ್ಮ್ ಆಗಿ ಫ್ಲಾಶ್ ಬ್ಯಾಕ್ ಇಂದ ಏನೇನ್ ಕತೆ ಶುರುವಾಗುತ್ತೆ ಅನ್ನೋದೇ ಮಿಕ್ಕಿದ ಕತೆ. ಎಲ್ರಿಗೂ ಬಂದಿರೋರು thank you so much. Next Shivanna ಮಾತಾಡ್ತಾರೆ.